ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಕೊಡುವಂಥ ಮಾಹಿತಿ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತ ನೋಡ್ತಾ ಇದ್ದೀರಾ? ಸೊ ಏನಿಲ್ಲ, ಸಿಂಪಲ್ಲಾಗಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇತ್ತೀಚೆಗೆ ಮಕ್ಕಳು ತುಂಬಾ ಮೊಬೈಲ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಚಿಕ್ಕ ಮಕ್ಕಳೇ ಆಗಿರ್ಬೋದು, ಚಿಕ್ಕ ಮಕ್ಳಿಗಿಂತ ಸ್ವಲ್ಪ ಈ ಒಂದು ಕಾಲೇಜ್ ಲೆವೆಲ್ ಅವರಾಗಿರ್ಬೋದು. ಸೊ ಇವಾಗೆಲ್ಲ ಪ್ರತಿಯೊಬ್ಬರಿಗೂ ಮೊಬೈಲ್ ಅವಶ್ಯಕತೆ ಇದೆ. ಸೊ ಅದು ಕೆಲವೊಬ್ರಿಗೆ ಬೇರೆ ಥರನೇ ಯೂಸ್ ಆಗ್ಬೋದು, ಇಲ್ಲ ಕೆಲವ್ರಿಗೆ ಒಳ್ಳೆ ರೀತೀಲಿ ಯೂಸ್ ಆಗ್ಬೋದು. ಸೊ ನಾನು ನೋಡಿದ ಮಟ್ಟಿಗೆ ನಾವೆಲ್ಲ ಓದ್ತಿದ್ದ ಅಂಥ ಒಂದು ಕಾಲದಲ್ಲಿ ಸೊ ಈ ಮೊಬೈಲ್ ಅಂತೂ ಇರಲೇ ಇಲ್ಲ. ಆವಾಗೆಲ್ಲ ಚಿಕ್ಕ ಫೋನ್ಗಳನ್ನ ಯೂಸ್ ಮಾಡ್ತಾಯಿದ್ರು. ಸೊ ಮನೆಯಲ್ಲಿ ಮಾತ್ರ ಇರ್ ಇರ್ತಾಯಿತ್ತು ಅಷ್ಟೇ. ಸೊ ನಾವು ಮಕ್ಕಳು ಆ ಥರ ಎಲ್ಲ ಯೂಸ್ ಮಾಡ್ತಿರಲಿಲ್ಲ. ನಾನು ಪಿ ಯು ಸಿ ಅಂದರೆ second P U C complete ಮಾಡಿದ್ದೀನಿ. ಬಟ್ ನನ್ನ ಒಂದು ಓದುವಂಥ ಟೈಮಲ್ಲಿ ಆನ್ಲೈನ್ ಕ್ಲಾಸಸ್ಸು ಆ ಥರ ಎಲ್ಲ ಇರಲಿಲ್ಲ ಟೆಂತಲ್ಲೂ ಕೂಡ. ಮತ್ತು ಬಂದರೆ P U C, first P U C ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಕೂಡ ಮೊಬೈಲ್ ಇರಲಿಲ್ಲ. ಸೊ ಆಮೇಲೆ ನಾವು ಸೆಕೆಂಡ್ ಪಿ ಯು ಸಿ ಎಲ್ಲ ಮುಗಿದು ಸ್ವಲ್ಪ ಹೊರ್ಗಡೆ ಹೋಗಿ ಹೇಗೆ ಪ್ರಪಂಚ ಅಂತ ನೋಡಬೇಕಾದ್ರೆ ಆವಾಗ ಈ ಥರ ಮೊಬೈಲ್ ಇದೆ, ಈ ಥರ ಯೂಸ್ ಮಾಡ್ತಾಯಿದ್ದಾರೆ, ಈ ಥರ ಅವಶ್ಯಕತೆಗಳಿಗೆ ಈ ಥರ ಬಳಸ್ಕೊತಾ ಇದ್ದಾರೆ ಅನ್ನೋದು ಆವಾಗ ಮಾತ್ರ ಗೊತ್ತಾಗಿದ್ದು. ಸೊ ಆವಾಗಿಂದ ನಾನು ಒಂದು ಸೆಕೆಂಡ್ ಪಿ ಯು ಸಿ ಮುಗಿಸಿ ನಾನು ಒಂದು ಎರಡು ವರ್ಷ ಮೂರು ವರ್ಷ ತನಕ ನಾನು ಮೊಬೈಲನ್ನೇ ಯೂಸ್ ಮಾಡಿರಲಿಲ್ಲ, ಅಂದರೆ ಆ್ಯಂಡ್ರಾಯ್ಡ್ ಮೊಬೈಲನ್ನೇ ಮುಟ್ಟಿರಲಿಲ್ಲ. ಸೊ ಆಮೇಲೆ ಸ್ವಲ್ಪ ನಾನು ಕೆಲಸ ಮಾಡ್ತಾಯಿದ್ದೆ ಬ್ಯಾಂಗ್ಳೂರಲ್ಲಿ. ಸೊ ಆವಾಗ ನಾನು ಒಂದು ಬ್ಯಾಂಗ್ಳೂರ್ಗೆ ಹೋಗಿ ಎರಡು ವರ್ಷ ಮೂರು ವರ್ಷದ ನಂತರ ನಾನು ಮೊಬೈಲ್ ಅನ್ನೋದನ್ನ ಯೂಸ್ ಮಾಡೋಕ್ಕೆ ಹೋದೆ. ಬಟ್ ನಮ್ಮ ಒಂದು ಕಾಲ ಆ ಥರ ಇತ್ತು. ನಾವು ಓದಬೇಕಾದ್ರೆ ಮೊಬೈಲ್ ಆ ಥರ ಇರಲಿಲ್ಲ, ಟಚ್ಚೆಲ್ಲ ಇರಲಿಲ್ಲ ನಮಗೆ. ಸೊ ಇವಾಗ ನಾನು ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಸೊ ನಾನು ನೋಡಿರೋ ಮಟ್ಟಿಗೆ, ಸೊ ಅವಾಗ ನನಗೆ ಫೋನ್ ಇರಲಿಲ್ಲ ಯೂಸ್ ಮಾಡೋಕ್ಕೆ. ಸೊ ಇವಾಗ ಮಕ್ಕಳು ಯೂಸ್ ಮಾಡ್ತಾಯಿದ್ದಾರಲ್ಲ, ಅವ್ರನ್ನ ನೀವು ಕಾಪಿ ಮಾಡಿ ಹೇಳ್ತಾ ಇದ್ದೀರಾ ಅಂತ ತಿಳ್ಕೊಬೋದು. ಸೊ ಹಾಗಂತಲ್ಲ, ಸೊ ಮಕ್ಕಳಿಗೆ ಮೊಬೈಲ್ ಕೊಡಿ ಇಲ್ಲ ಅಂತಲ್ಲ, ಅಂದರೆ ಅತಿ ಹೆಚ್ಚಾಗಿ ಮೊಬೈಲು ಅವ್ರಿಗೆ ಅವಶ್ಯಕತೆ ಇರಲ್ಲ. ಆನ್ಲೈನ್ ಕ್ಲಾಸ್ ಹೇಳ್ತಾರೆ, ಓಕೆ, ಅದು ಈಗ ಕೊರೋನಾ ಟೈಮ್ನ ಕೊರೋನಾ ಟೈಮಲ್ಲಿ ಏನೋ ಆನ್ಲೈನ್ ಕ್ಲಾಸು ಅಂತೇಳಿ ಮಾಡ್ತಾಯಿದ್ರು. ಬಟ್ ಈಗ ಅದರ ಏನೂ ವಿಷಯ ಇಲ್ಲ. ಬಟ್ ಆದ್ರೂ ಕೂಡ ಮೊಬೈಲ್ನ ತುಂಬ ಯೂಸ್ ಮಾಡೋಕ್ಕೆ ಹೋಗ್ತಾರೆ. ಕೆಲವೊಂದು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮೊಬೈಲ್ ಬೇಕು ಅಂತ ಹೇಳ್ತವೆ. ಸೊ ಒಂದು ಡ್ರೆಸ್ ಚೇಂಜ್ ಮಾಡಿರಲ್ಲ, ಶೂ ತೆಗೆದಿರಲ್ಲ, ಅಮ್ಮ ನನಗೆ ಮೊಬೈಲ್ ಬೇಕು ಅಂತ ಕೇಳ್ತಾರೆ. ಮತ್ತು ಕೆಲವೊಂದು ಮಕ್ಕಳಿಗೆ ಒಂದು ಊಟ ತಿಂಡಿ ಏನೇ ತಿನ್ನಿಸ್ಬೇಕಾದ್ರೂ ಕೂಡ ಮೊಬೈಲು ಅವ್ರ ಕೈಯಲ್ಲಿ ಇರಲೇಬೇಕು. ಇಲ್ಲ ನಾವು ಆ ಮಗುಗೆ ಆ ಮೊಬೈಲ್ ಅನ್ನೋದನ್ನು ಆನ್ ಮಾಡಿಕೊಟ್ಟು ಆಮೇಲೆ ಅವ್ರಿಗೆ ಊಟ ತಿಂಡಿ ಅನ್ನೋದನ್ನು ತಿನ್ನಿಸ್ಬೇಕು. ಸೊ ಮಕ್ಕಳು ಬಿಟ್ಟರೆ ಕೆಲವೊಂದು ಮಕ್ಕಳು ತುಂಬಾ ಮೊಬೈಲ್ಗೆ ಒಂದು ಅಡಾಪ್ಟ್ ಆಗಿಬಿಟ್ಟಿರ್ತಾರೆ. ಸೊ ನೋಡಿದ್ದೀನಿ.
ಬಿಟ್ಟರೆ ಸ್ವಲ್ಪ ಈ ಒಂದು ಓದೋ ಮಕ್ಕಳು ಅಂದರೆ ಚಿಕ್ಕ ಮಕ್ಕಳದ್ದಾಯಿತು. ಸೊ ನೆಕ್ಸ್ಟು ಈ ಒಂದು S L C P U C ಆ ಥರ. ಬಟ್ ಈಗ S L C P U C ಅಂತಲ್ಲ, ಒಂದು ಸೆವೆಂತ್ ಏಯ್ತಿಂದನೂ ಕೂಡ ಮೊಬೈಲು ಒಂದೊಂದು ಮಗುಗೆ ಅಂತಲೇ ಸಪ್ರೇಟಾಗಿ ಕೊಡಿಸ್ಬಿಟ್ಟಿರ್ತಾರೆ ತಂದೆ ತಾಯಿ. ಬಟ್ ಆ ಮಕ್ಕಳು ಮೊಬೈಲಲ್ಲಿ ಏನು ನೋಡ್ತಿದ್ದಾರೆ, ಏನನ್ನು ಕಲ್ತ್ಕೋತಾ ಇದ್ದಾರೆ, ಸೊ ಅದನ್ನು ಯಾರೂ ತಂದೆ ತಾಯಿ ಅಷ್ಟೇನು ಗಮ್ನಿಸೋಕೆ ಹೋಗಲ್ಲ. ಸೊ ಏನೋ ಮಗು ಮೊಬೈಲ್ ಕೇಳ್ತು ಅಂತೇಳಿ ಕೊಟ್ಬಿಡ್ತೀರಾ, ತೆಗ್ಸಿ ಅವ್ರಿಗೆ ಏನೋ ಆಟ ಮಾಡ್ತಾಯಿದ್ದಾರಲ್ಲ ಅಂತೇಳಿ ಅವ್ರಿಗೆ ಕೊಡಿಸಿರ್ತೀರ. ಬಟ್ ಅದನ್ನು ಗಮನಿಸಿ ಅವರು ಮೊಬೈಲನ್ನು ಯಾವ ರೀತಿ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತೇಳಿ. ಸೊ ಏನೋ ಒಂದು ವಿದ್ಯಾಭ್ಯಾಸದ ಬಗ್ಗೆ ತಿಳ್ಕೊಳ್ಳೋದಕ್ಕಾಗಲಿ ಆ ಥರ ಒಂದು ಯೂಸ್ ಆಗ್ತಾಯಿದ್ರೆ ಒಳ್ಳೆಯದೇ. ಬಟ್ ಅವರು ಬೇರೆ ಥರ ಏನಕ್ಕೆಲ್ಲ ಆ ಒಂದು ಮೊಬೈಲನ್ನ ಬಳಸ್ಕೋತಾ ಇದ್ದಾರೆ ಅಂತೇಳಿ ತಂದೆ ತಾಯಿಗಳಾದವರು ಸ್ವಲ್ಪ ಗಮನಿಸಬೇಕು. ಸೊ ಇನ್ನು ಕೆಲವರು ಆ ಒಂದು ಮೊಬೈಲನ್ನ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಿರ್ಬೋದು, ಸೊ ಆ ಒಂದು ಬಾತ್ರೂಮ್ಗೆ ಹೋಗ್ಬೇಕಾದ್ರೂ ಕೂಡ ಮೊಬೈಲ್ ಹಿಡ್ಕೊಂಡೇ ಬಾತ್ರೂಮ್ಗೆ ಹೋಗ್ತಾರೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಕೆಲವು ಕಡೆ ನನ್ನ ಇಲ್ಲಿ ನಾನಿರೋ ಕಡೆ ಕೆಲವು ಮಕ್ಕಳನ್ನ ಅಬ್ಸರ್ವ್ ಮಾಡಿದ್ದೀನಿ. ಸೊ ಅವರು ಕಾಲೇಜಿಂದ ಬರ್ತಾರೆ, ಸ್ಕೂಲಿಂದ ಬರ್ತಾರೆ, ಸೊ ವಾಶ್ರೂಮ್ಗೆ ಅಂತ ಹೋಗ್ತಾರೆ. ಡ್ರೆಸ್ಸನ್ನು ಚೇಂಜ್ ಮಾಡಿರಲ್ಲ, ಕಾಲೇಜ್ ಡ್ರೆಸ್ ಚೇಂಜ್ ಮಾಡಿರಲ್ಲ, ಸ್ಕೂಲ್ ಡ್ರೆಸ್ ಚೇಂಜ್ ಮಾಡಿರಲ್ಲ. ಬಟ್ ಹೋದ ತಕ್ಷಣ ಬ್ಯಾಗ್ ತೆಗೆದಿಟ್ಟು ಆ ಮೊಬೈಲನ್ನು ತಗೊಂಡು ವಾಶ್ರೂಮ್ ಒಳಗಡೆ ಹೋಗ್ತಾರೆ. ಮಾರ್ನಿಂಗ್ ಆದರೂ ಸರಿ, ಈವ್ನಿಂಗ್ ಆದರೂ ಸರಿ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ದಯವಿಟ್ಟು ಒಂದು ತಂದೆ ತಾಯಿ ಅಬ್ಸರ್ವ್ ಮಾಡಿ, ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದಾರೆ, ಬಟ್ ಆ ಮೊಬೈಲಲ್ಲಿ ಏನು ವಿಷಯ ನೋಡ್ತಾ ಇದ್ದಾರೆ, ಅವರು ಏನನ್ನು ನೋಡಿ ಕಲ್ತ್ಕೋತಾ ಇದ್ದಾರೆ ಅನ್ನೋದನ್ನ ದಯವಿಟ್ಟು ನೋಡಿ ಅಬ್ಸರ್ವ್ ಮಾಡಿ. ಮಕ್ಕಳು ಏನೋ ಕೆಲವರು ಆದರೆ ನೋಡ್ತಾರೆ ತಂದೆ ತಾಯಿ, ಇನ್ನು ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಏನೋ ಅವರೇನೋ ಇದು ಮಾಡಲಿ ಬಿಡಪ್ಪ, ಕೇಳಿದ್ರೆ ಹಠ ಮಾಡ್ತವೆ ಹಾಗೆ ಹೀಗೆ ಅಂತೇಳಿ ಕೆಲವರು ಬಿಟ್ಬಿಡ್ತಾರೆ. ಬಟ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಇಲ್ಲಿ ಸರೌಂಡಿಂಗ್ ನಾನು ಇರೋ ಕಡೆ ಅಬ್ಸರ್ವ್ ಮಾಡಿರೋ ಹಾಗೆ ಹೇಳ್ತಾ ಇರೋದು. ಮಕ್ಕಳು ಮೊಬೈಲ್ ಇಲ್ಲದೆ ಇವಾಗ ಇರ್ತಾ ಇಲ್ಲ. ಇನ್ನೊಂದು ಈ ಒಂದು ಸ್ಕೂಲು ಹೈಸ್ಕೂಲ್ ಮಕ್ಕಳೇ ಆಗಿರ್ಬೋದು, ಕಾಲೇಜ್ ಮಕ್ಕಳೇ ಆಗಿರ್ಬೋದು, ಸೊ ಆ ಒಂದು ಮೊಬೈಲ್ಗಳನ್ನ ಎಲ್ಲೆಲ್ಲೋ ಬಚ್ಚಿಟ್ಕೊಂಡೆಲ್ಲ ಏನೇನೋ ನೋಡ್ತಾ ಇರ್ತಾರೆ. ಬಟ್ ಅದನ್ನು ಸ್ವಲ್ಪ ತಂದೆ ತಾಯಿಯಾದವರು ಗಮನಿಸಬೇಕು. ಅದು ಮೇಡಮ್ ಏನೋ ನೀವು ನೋಡಿರೋರ ಥರ ಹೇಳ್ತಾ ಇದ್ದೀರಲ್ಲ ಮಕ್ಕಳ ಬಗ್ಗೆ ಅಂಥೇಳಿ ನನ್ನ ಪ್ರಶ್ನೆ ಮಾಡ್ಬೋದು. ಬಟ್ ಹಾಗಂತಲ್ಲ, ನಾನು ನೋಡಿದ್ದೀನಿ ಅವರು ಮೊಬೈಲ್ಗಳನ್ನ ಯಾವ ರೀತಿ ಬಳಸ್ತಾರೆ, ಏನು ವಿಷಯ ಅನ್ನೋದನ್ನ ನೋಡ್ತಾ ಇದ್ದಾರೆ, ಅಲ್ಲಿ ಏನು ತಿಳ್ಕೊತಾ ಇದ್ದಾರೆ ಅಂಥೇಳಿ ತಂದೆ ತಾಯಿ ಆದವರು ನೀವು ಅದನ್ನ ಸ್ವಲ್ಪ ಗಮನ ಹರಿಸ್ಬೇಕು ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ.
ನನ್ನ ನಾನು ಜಾಸ್ತಿ ನೋಡಿರೋಕ್ಕಂಥದ್ದು ಅಂತ ಹೇಳಿದ್ರೆ ಈ ಒಂದು ಹೈಸ್ಕೂಲು ಹುಡುಗಿರಾಗಿರ್ಬೋದು, ಹುಡುಗರೇ ಆಗಿರ್ಬೋದು, ಮತ್ತು ಪಿ ಯು ಸಿ ಆಗಿರ್ಬೋದು, ಈ ಒಂದು ವಾಶ್ರೂಮ್ಗೆ, ಟಾಯ್ಲೆಟ್ ರೂಮ್ಗೆ ಮೊಬೈಲ್ ಇಲ್ಲದೇ ಅವರು ಬರೀ ಕೈಯಲ್ಲಿ ಹೋಗಲ್ಲ. ಸೊ ಆ ಒಂದು ವಿಷಯನ ಗಮನಿಸಿ, ಯಾಕೆ ಏನು ಯಾವ ಥರ ಏನಕ್ಕೆ ಈ ಥರ ತಗೊಂಡು ತೊಗೊಂಡು ಹೋಗ್ತಾರೆ ಅಂಥೇಳಿ. ಕೆಲವರು ಸ್ವಲ್ಪ ತಂದೆ ತಾಯಿ ಅಂದರೆ ಕೆಲಸದಲ್ಲಿ ಬ್ಯುಸಿಯಾಗಿ ಇರ್ತೀರ, ಬೆಳಿಗ್ಗೆ ಆದರೂ ಸರಿ ಸಂಜೆ ಆದರೂ ಸರಿಯೇ ಯಾವೊಂದು ಟೈಮಲ್ಲಿ ಬ್ಯುಸಿ ಇದ್ದೇ ಇರ್ತೀರ. ಬಟ್ ಮಕ್ಕಳನ್ನು ಕೂಡ ಆದಷ್ಟು ಗಮನದಲ್ಲಿಟ್ಕೊಳ್ಳಿ. ಬಟ್ ಈ ನಾನು ಹೇಳ್ತಿರೋ ಒಂದು ವಿಷಯ ನಿಮಗೆ ತಪ್ಪು ಅನ್ನಿಸ್ಬೋದು, ಅದು ನಾನು ಗೊತ್ತಿಲ್ಲ, ನೀವು ಯಾವ ಥರ ತಿಳ್ಕೊತೀರ ಆ ರೀತಿ. ಸೊ ಮಕ್ಕಳಿಗೆ ಸ್ವಲ್ಪ ಮೊಬೈಲ್ ಅನ್ನೋದನ್ನು ಅವಾಯ್ಡ್ ಮಾಡಿ. ಮೊಬೈಲು ಬಂದು ಒಳ್ಳೇದಕ್ಕೂ ಹೌದು, ಈ ಕಡೆ ಕೆಟ್ಟದಕ್ಕೂ ಹೌದು. ಬಟ್ ಮಕ್ಕಳು ಯಾವ ಥರದಕ್ಕೆ ಬಳಸ್ಕೊತಾ ಇದ್ದಾರೆ ಮೊಬೈಲ್ ಅನ್ನೋದನ್ನು ಸ್ವಲ್ಪ ತಂದೆ ತಾಯಿ ಎಚ್ಚರ ಅನ್ನೋದನ್ನು ತಗೋಬೇಕು. ಸೊ ಈ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ಒಂದು ಮಾಹಿತಿ ತಪ್ಪು ಅನ್ನಿಸ್ತೋ ಸರಿ ಅನ್ನಿಸ್ತೋ ಗೊತ್ತಿಲ್ಲ, ಬಟ್ ನೀವು ಯಾವ ಥರ ತಿಳ್ಕೊತೀರ ಆ ರೀತಿ. ನಾನು ಈ ಒಂದು ಚಿಕ್ಕ ವಿಷಯನ ಅಂದರೆ ನಾನು ನೋಡಿರೋಕ್ಕಂಥ ಇಲ್ಲಿ ಸುತ್ತಮುತ್ತ ನೋಡಿರೋಕ್ಕಂಥ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಸ್ವಲ್ಪ ನೀವು ಗಮನ ತಗೊಂಡು ಆ ಒಂದು ಮಕ್ಕಳ ಬಗ್ಗೆ ಗಮನ ಅನ್ನೋದನ್ನು ತಗೋಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲ ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೋತೀನಿ. Thank you.